ಹಲೋ ಮಕ್ಕಳೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಲ್ವಾ? ಇವತ್ತಿನ ತರಗತಿಯಲ್ಲಿ ನಾವು NMMS exam ನಾಳೆ ಇದೆ. 2023-24ರ ಎಕ್ಸಾಮ್ ನಾಳೆ ನಡೀತಾ ಇದೆ. ಹೆಚ್ಚಿನ ಮಕ್ಕಳು ಭಾಗವಹಿಸ್ಲಿಕ್ಕಿದ್ದೀನಿ. ಅದಕ್ಕೆ ಬೇಕಾದ ಗಣಿತದ ಅನಾಲಜಿ ಅನ್ನ, ಅಂದ್ರೆ ಮ್ಯಾಥ್ಸ್ ಅನಾಲಜಿ ಕೆಲವು ಪ್ರಶ್ನೆಗಳನ್ನ ನಾವಿವತ್ತು ಮಾಡ್ಲಿಕ್ಕಿದ್ದೇವೆ. ಸೊ ಹಾಗಾದ್ರೆ ಟೈಮ್ ವೇಸ್ಟ್ ಮಾಡದೆ ಶುರು ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಎಲ್ಲರಿಗೂ Medha maths and science YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಟೈಮ್ ವೇಸ್ಟ್ ಮಾಡೋದು ಬೇಡ, ಹಾಗಾದ್ರೆ ಶುರು ಮಾಡೋಣ. ಇಲ್ಲಿ ನೋಡಿ, ಮೊದಲ ಪ್ರಶ್ನೆ ಏನಂತ ಹೇಳಿದ್ರೆ 431 is to 12 is to 345 ಅಂದ್ರೆ ನೆಕ್ಸ್ಟ್ ಎಷ್ಟು ಅಂತ. ಈ ರೀತಿಯ ಪ್ರಶ್ನೆಗಳನ್ನ ನೀವು ಕ್ವೆಶನ್ ಪೇಪರಲ್ಲಿ, ಹಳೆ ಕ್ವೆಶನ್ ಪೇಪರಲ್ಲಿ ಕಾಣಬಹುದು. ಇದನ್ನ ಹೇಗೆ ಮಾಡುದು, ಇದಕ್ಕೆ ಮಾಡುವಂತಹ ಟ್ರಿಕ್ ಏನು? ಇಲ್ಲಿ ನೋಡಿ, ಇಲ್ಲಿ ಬೇರೆ ಯಾವುದೇ ಒಂದು ದೊಡ್ಡ ಸಂಖ್ಯೆ ಉಂಟು, ಒಂದು ಸಣ್ಣ ಸಂಖ್ಯೆ ಉಂಟು, ದೊಡ್ಡ ಸಂಖ್ಯೆ ಉಂಟು, ನೆಕ್ಸ್ಟ್ ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಈ ರೀತಿಯ ಒಂದು ಜಸ್ಟ್ ಒಂದು ಕ್ಯಾಲ್ಕುಲೇಷನ್ ಅನ್ನ ಮಾಡ್ಬೋದು. ನೋಡಿ, 12 ಬರ್ಬೇಕಾದ್ರೆ ನಮಗೆ 4 ಗುಣಿಸು 3, ನೋಡಿ 431ರಲ್ಲಿ ಎಷ್ಟು ಅಂಕಿಗಳಿವೆ? 4, 3 ಮತ್ತು 1. ಅದನ್ನ ಗುಣಿಸಿ 4 ಗುಣಿಸು 3 ಗುಣಿಸು 1 ಅಂದ್ರೆ ಎಷ್ಟು ಬರ್ತದೆ? 12 ಬರ್ತದೆ ಅಲ್ವಾ? ಹಾಗಾದ್ರೆ 345 ಗುಣಿಸಿದಾಗ, ಅಂದ್ರೆ ಇದರಲ್ಲಿರುವ ಅಂಕೆಗಳನ್ನ ಗುಣಿಸಿದಾಗ 3 ಗುಣಿಸು 4 ಗುಣಿಸು 5 ಅಂದ್ರೆ 3 4 12, 12 ಗುಣಿಸು 5 ಎಷ್ಟಾಗ್ತದೆ? 60 ಆಗ್ತದೆ. ಆಪ್ಷನ್ ಅಲ್ಲಿ 60 ಕಾಣ್ತಾ ಉಂಟಾ? ಹೌದು. ಹಾಗಾದ್ರೆ ಇದರ ಆನ್ಸರ್ ಎಷ್ಟಾಗಿರ್ಬೇಕು? 60 ಆಗಿರ್ತದೆ. ಇದರ್ಥ ಆಯ್ತಲ್ವಾ? ಸೊ ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ, 12 is to 7 is to 16 is to ಎಷ್ಟು ಅಂತ ಹೇಳಿ. ಈಗ ನೋಡಿ, ಇಲ್ಲಿಗೆ ನಾವು ವರ್ಗ ಸಂಖ್ಯೆಗಳನ್ನ ನೋಡುದಾದ್ರೆ 12ಕ್ಕೆ 12ರ ವರ್ಗ ಸಂಖ್ಯೆಗೆ 12 ಯಾವ ವರ್ಗ ಸಂಖ್ಯೆಗೆ ಹತ್ತಿರ? 9ರ ವರ್ಗ ಸಂಖ್ಯೆಗೆ ಹತ್ತಿರ. 9ಕ್ಕೆ ಪ್ಲಸ್ 3. ಇದು ನೋಡಿ 4ಕ್ಕೆ ಹತ್ತಿರ, 4 ಪ್ಲಸ್ 3 ಆಗ್ತದೆ. ಇದು ವರ್ಗ ಸಂಖ್ಯೆ ಇದೆ ಅಲ್ಲ ಅಲ್ವಾ? ಈ ಪ್ಯಾಟರ್ನ್ ಫಾಲೋ ಆಗ್ತಾ ಇಲ್ಲ. ಹಾಗಾದ್ರೆ ಬೇರೆ ಯಾವ ಪ್ಯಾಟರ್ನ್ ಇಲ್ಲಿ ಫಾಲೋ ಆಗ್ತಾ ಉಂಟು? ಇಲ್ಲಿ ನೋಡುದಾದ್ರೆ ಈಗ 12ನ್ನ 2ರಿಂದ ಭಾಗಿಸಿದಾಗ 12 ಭಾಗಿಸು 2 ಎಷ್ಟಾಗ್ತದೆ? 6 ಆಗ್ತದೆ. 6 ಪ್ಲಸ್ 1 ಎಷ್ಟು ಬರ್ತದೆ? 7 ಬರ್ತದೆ ಅಲ್ವಾ? ಅದೇ ರೀತಿ 16 ಭಾಗಿಸು 2 ಅಂದ್ರೆ ಎಷ್ಟಾಗ್ತದೆ? 8. 8 ಪ್ಲಸ್ 1 ಎಷ್ಟಾಗ್ತದೆ? 9. ಹಾಗಾದ್ರೆ ಇದರ ಉತ್ತರ ಎಷ್ಟಾಗಿರ್ಬೇಕು? ಇಲ್ಲಿ 9 ಆಗಿರ್ಬೇಕು. ಇದೊಂದು ರೀತಿಯ ಪ್ರಶ್ನೆ. ಅದೇ ರೀತಿ ಮೂರನೇ ಪ್ರಶ್ನೆ ನೋಡಿ. ಮೂರನೇ ಪ್ರಶ್ನೆ 25 is to 37 is to 49 ಅಂದ್ರೆ ಎಷ್ಟು ಅಂತ ಹೇಳಿ. 25 ಏನಾಗಿದೆ? 25 ಒಂದು ವರ್ಗ ಸಂಖ್ಯೆ ಆಗಿದೆ ಅಲ್ವಾ? 5ರ ವರ್ಗ. ಹಾಗೆ 37 ಯಾವ್ದಾದ್ರು ವರ್ಗ ಸಂಖ್ಯೆಗೆ ಹತ್ರ ಇದೆ? ಹೌದು, 6 ಅಲ್ವಾ? ವರ್ಗ ಸಂಖ್ಯೆ 6ಕ್ಕೆ ಹತ್ರ ಇದೆ. ಆದ್ರೆ ಏನ್ ಮಾಡಿದ್ದಾರೆ ಇಲ್ಲಿ? ಪ್ಲಸ್ 1 ಆಡ್ ಮಾಡಿದ್ದಾರೆ. ಅಂದ್ರೆ 25ರ ವರ್ಗ 25 ಆದ್ರೆ 6ರ ವರ್ಗ ಎಷ್ಟಾಗ್ತದೆ? 36 ಪ್ಲಸ್ 1 ಅಂತ ಹೇಳಿದ್ರೆ 37 ಆಗ್ತದೆ. ಅದೇ ರೀತಿ 49, 49 7ರ ವರ್ಗ ಅಲ್ವಾ? 49. ಅದೇ ರೀತಿ ನೆಕ್ಸ್ಟ್ ನಂಬರ್ ಯಾವ್ದು ಬರ್ಬೋದು?
ಇಲ್ಲಿ 5ರ ನಂತರದ ನಂಬರ್ ಅಂದ್ರೆ ಮುಂದಿನ ನಂಬರ್ 6 ಆಗಿದೆ. ಹಾಗಾದ್ರೆ ಇಲ್ಲಿ 7ರ ನಂತರದ ನಂಬರ್ ಅಂದ್ರೆ 8 ಆಗಿರ್ಬೋದು ಮುಂದಿನ ನಂಬರ್ ಅಲ್ವಾ, 64. 8ರ ವರ್ಗ, 8ರ ವರ್ಗ ಎಷ್ಟು? 64 ಪ್ಲಸ್ 1. ನೋಡಿ ಇಲ್ಲಿ ಇದೇ ರೀತಿಯನ್ನ ಪ್ಯಾಟರ್ನ್ ಅನ್ನ ಇಲ್ಲಿ ಫಾಲೋ ಮಾಡಬೇಕು. ಹಾಗಾದ್ರೆ ಇಲ್ಲಿ ಎಷ್ಟು ಆನ್ಸರ್ ಆಗ್ತದೆ? 65, ಸಿ ಆಪ್ಷನ್ ಆಗ್ತದೆ. ಇದು ಅರ್ಥ ಆಯ್ತು ಅಂತ ತಿಳ್ಕೊಳ್ತೇನೆ. ಮುಂದಕ್ಕೆ ಹೋಗುವ. ಸೊ ನೆಕ್ಸ್ಟ್ ಕ್ವೆಶನ್, 5 is to 36 is to 6 is to ಎಷ್ಟು ಅಂತ ಹೇಳಿ. ಇದನ್ನ ಹೇಗೆ ಮಾಡೋದು ನೋಡಿ. 5 ಒಂದು ಸಂಖ್ಯೆ, 36 ಏನಾಗಿದೆ? 5ರ ನಂತರದ ಸಂಖ್ಯೆ ಅಂದ್ರೆ 5ಕ್ಕೆ 1 ಸೇರಿಸಿದಾಗ 6, 6ರ ವರ್ಗ ಎಷ್ಟಾಗ್ತದೆ? 36 ಆಗ್ತದೆ. ಹಾಗೆ ಇಲ್ಲಿ ಏನುಂಟು? 6 ಇದೆ. ಇಲ್ಲಿ ಹೇಗಿರ್ಬೋದು? 6 ಪ್ಲಸ್ 1 ಅಂದರೆ 7, 7ರ ವರ್ಗ ಎಷ್ಟಾಗ್ತದೆ? 49. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಅಂದ್ರೆ ಆಪ್ಷನ್ ಸಿ ಆಗಿರಬಹುದು ಅಲ್ವಾ, 49 ಆಗಿರ್ತದೆ. ಹಾಗೆ ನಂತರದ ಮುಂದಕ್ಕೆ ಹೋಗೋಣ. ನಂತರದ ಪ್ರಶ್ನೆ 2 is to 5 is to 7 is to ಎಷ್ಟು ಅಂತ ಹೇಳಿ. ನೋಡಿ, 7 5 2 ಇದನ್ನ ಈ ಸಂಖ್ಯೆಗಳನ್ನು ನೋಡಿದಾಗ ಅವಿಭಾಜ್ಯ ಸಂಖ್ಯೆಗಳ ನೆನಪಾಗ್ತದೆ ಅಲ್ವಾ. 2 5 ಅಲ್ಲ, ಎರಡಾದ ನಂತರ ಎಷ್ಟಿದೆ? 3 ಇದೆ. ಮೂರಾದ ನಂತರ ಎಷ್ಟು? 5, ಐದಾದ ನಂತರ 7, ಅನಂತರ 11, 13, ಅನಂತರ ಎಷ್ಟಾಗ್ತದೆ? 15 ಅಲ್ಲ 17, ಅನಂತರ 19, ಈ ರೀತಿ ಮುಂದುವರಿತದೆ. ನೋಡಿ, 2ರಿಂದ 5ಕ್ಕೆ ಜಂಪ್ ಆಗಿದ್ದಾರೆ ಅಂದ್ರೆ 3ನ್ನ ಬಿಟ್ಟಿದ್ದಾರೆ ಅಲ್ವಾ, 3ನ್ನ ಬಿಟ್ಟಿದ್ದಾರೆ. ಹಾಗೆ ನಂತರ ಏನುಂಟು? 7 ಉಂಟು. 7ರಿಂದ ಎಷ್ಟು? ಒಂದನ್ನ ಬಿಟ್ಟು, ಒಂದು ಸಂಖ್ಯೆನ ಬಿಟ್ಟು ಅಂದ್ರೆ 11ನ್ನ ಬಿಟ್ಟು 13ಕ್ಕೆ ಜಂಪ್ ಆಗ್ಬೇಕು, ಅಂದ್ರೆ ನಂತರದ ಸಂಖ್ಯೆಗೆ ಜಂಪ್ ಆಗ್ಬೇಕು. ಹಾಗಾದ್ರೆ ಇದರ ಕರೆಕ್ಟ್ ಆನ್ಸರ್ ಎಷ್ಟಾಗ್ತದೆ? 13 ಆಗ್ತದೆ. ಅಂದ್ರೆ ಒಂದು ಅವಿಭಾಜ್ಯ ಸಂಖ್ಯೆಯನ್ನ ಬಿಟ್ಟು ಇನ್ನೊಂದಕ್ಕೆ ಜಂಪ್ ಆಗಿದ್ದಾರೆ ಇಲ್ಲಿ. ಓಕೆ, ನಂತರದ ಪ್ರಶ್ನೆ 68 is to 130 is as to ಎಷ್ಟು ಅಂದ್ರೆ 350 ಅಂತ ಹೇಳಿ. ಈಗ ಇಲ್ಲಿ ನೋಡ್ಬೇಕಾದ್ರೆ ಯಾವುದೇ ವರ್ಗ ಸಂಖ್ಯೆಗಳು ಹತ್ರಕ್ಕಿಲ್ಲ ಅಲ್ವಾ. ಇಲ್ಲಿ ಇರಬಹುದು 64 ಅನ್ನೋದು ವರ್ಗ ಸಂಖ್ಯೆ, ಯಾವುದ್ರ ವರ್ಗ ಸಂಖ್ಯೆ? 8ರ ವರ್ಗ, ಅದಕ್ಕೆ 4ನ್ನ ಕೂಡಿಸಿದ್ದಾರೆ. ಅನಂತರ ಏನಾಗಿದೆ ಇಲ್ಲಿ? 130 ಅನ್ಲಿಕ್ಕೆ 15ರ ವರ್ಗ ಎಷ್ಟು? 225 ಆಗ್ತದೆ. ಆದ್ರೆ ಇದಲ್ಲ 136, ಯಾವುದಕ್ಕೂ ಇದು ಹತ್ರದಲ್ಲಿ ಇಲ್ಲ. ಹಾಗಾದ್ರೆ ಇಲ್ಲಿ ವರ್ಗ ಸಂಖ್ಯೆಗಳನ್ನ ನಾವು ಉಪಯೋಗಿಸ್ಲಿಕ್ಕೆ ಆಗುದಿಲ್ಲ. ಅದನ್ನ ಬಿಟ್ಟು ಘನ ಸಂಖ್ಯೆಗಳನ್ನ ಉಪಯೋಗಿಸಬಹುದಾ? ಉಪಯೋಗಿಸಬಹುದು ಅಂತ ತಿಳಿತದೆ. ಯಾಕೆ? 4ರ ಘನ ಅಂದರೆ 64 ಅಲ್ವಾ. 64ಕ್ಕೆ ಏನ್ ಮಾಡಿದ್ದಾರೆ? 4ನ್ನ ಕೂಡಿಸಿದಾಗ 68 ಬರ್ತದೆ, ಹೌದಾ? 130 ಯಾವುದರ ಘನಕ್ಕೆ ಹತ್ತಿರ?
ಐದರ ಘನಕ್ಕೆ ಹತ್ತಿರ. ಐದರ ಘನ ಎಷ್ಟು? ಐದರ ಘನ ಅಂತ ಹೇಳಿದ್ರೆ 125. 125ಕ್ಕೆ ಐದನ್ನ ಕೂಡಿಸಿದಾಗ ಎಷ್ಟು ಬರ್ತದೆ? 130 ಬರ್ತದೆ. ಇಲ್ಲಿ ನಮಗೆ ಸಂಖ್ಯೆ ಗೊತ್ತಿಲ್ಲ. ಹಾಗೆ 350 ಅನ್ನೋದು. 350 ಯಾವ ಘನ ಸಂಖ್ಯೆಗೆ ಹತ್ತಿರ ಆಗಿರ್ತದೆ? ಏಳರ ಘನಕ್ಕೆ ಹತ್ತಿರ ಆಗಿರ್ತದೆ. ಏಳರ ಘನ ಎಷ್ಟು? 343. 343ಕ್ಕೆ ಏನಾಗಿದೆ? 343ಕ್ಕೆ ಏಳನ್ನು ಕೂಡಿಸಿದಾಗ ಎಷ್ಟು ಬರ್ತದೆ? 350 ಬರ್ತದೆ. ಹಾಗಾದರೆ ಏಳರ ಹಿಂದಿನ ಸಂಖ್ಯೆ ಅಂದರೆ ಇಲ್ಲಿ ಬರಬೇಕಾದದ್ದು ಆರರ ಘನ. ಆರರ ಘನ ಎಷ್ಟು? 216. 216ಕ್ಕೆ ಎಷ್ಟು ಕೂಡಿಸ್ಬೇಕು? ಇಲ್ಲಿ ನೋಡಿ, ಇಲ್ಲಿ ನಾಲ್ಕನ್ನ ಕೂಡಿಸಿದ್ದೇವೆ, ಐದರ ಘನ ಅಂತ ಹೇಳಿದ್ರೆ ಐದನ್ನು ಕೂಡಿಸಿದ್ದೇವೆ, ಅಲ್ಲಿ ಏಳರ ಘನ ಅಂತ ಹೇಳಿದ್ರೆ ಏಳನ್ನು ಕೂಡಿಸ್ತೇವೆ. ಇಲ್ಲಿ ಎಷ್ಟು ಕೂಡಿಸ್ಬೇಕು ನಾವು? ಆರನ್ನ ಕೂಡಿಸ್ಬೇಕು. 216ಕ್ಕೆ ಆರನ್ನ ಕೂಡಿಸಿದಾಗ ಎಷ್ಟು ಬರ್ತದೆ? 222. ಹಾಗಾದರೆ ಕರೆಕ್ಟ್ ಆನ್ಸರ್ 222 ಸಿ ಆಗಿರ್ತದೆ. ಹಾಗೆ ಮುಂದಕ್ಕೊಂದು ಪ್ರಶ್ನೆ ಉಂಟು, ಕೊನೆಯ ಪ್ರಶ್ನೆ. 5 is to 21 is to 7 is to ಎಷ್ಟು ಅಂತ ಹೇಳಿ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ನಮಗೆ 5, 21, 7 ಯಾವುದೇ ಘನ ಸಂಖ್ಯೆ ಆಗ್ಲಿ ಯಾವ ವರ್ಗ ಸಂಖ್ಯೆಗಾಗ್ಲಿ ಇದು ಹತ್ರ ಅಲ್ಲ. ಆದ್ರೆ ನಮ್ಗೊಂದು ಇಲ್ಲೊಂದು ಬೇರೆ ಒಂದು ಟ್ರಿಕ್ ಅನ್ನ ಯೂಸ್ ಮಾಡೋದಾದ್ರೆ 5 ಒಂದು ಸಂಖ್ಯೆ, ಐದರ ವರ್ಗ ಎಷ್ಟು? ಐದರ ವರ್ಗ ಅಂತ ಹೇಳಿದ್ರೆ 25. 25ರಿಂದ ಎಷ್ಟನ್ನು ಕಳೆದಾಗ 21 ಸಿಗ್ತದೆ? 25ರಿಂದ 4ನ್ನು ಕಳೆದಾಗ, ಅಂದ್ರೆ ಐದರ ಹಿಂದಿನ ಸಂಖ್ಯೆ, ಐದರ ಹಿಂದಿನ ಸಂಖ್ಯೆಯನ್ನ ಕಳೆದಾಗ 21 ಸಿಗ್ತದೆ. ಅದೇ ರೀತಿ ಅದೇ ಪ್ಯಾಟರ್ನ್ ಅನ್ನ ನೆಕ್ಸ್ಟ್ ಇದಕ್ಕೆ ಯೂಸ್ ಮಾಡೋದಾದ್ರೆ, ನಾವು ಅನುಕರಿಸುವುದಾದ್ರೆ 7 ಎನ್ನೋ ಸಂಖ್ಯೆ, ಏಳರ ವರ್ಗ ಎಷ್ಟು? ಏಳರ ವರ್ಗ 49 ಅಲ್ವಾ? ಏಳರ ಹಿಂದಿನ ಸಂಖ್ಯೆ ಎಷ್ಟು ಅಂದ್ರೆ -1 ಎಷ್ಟು? 49 ಅಂದ್ರೆ ಎಷ್ಟರಿಂದ ನಾವು ಕಳಿಬೇಕು? ನೋಡಿ, ಏಳರ ಹಿಂದಿನ ಸಂಖ್ಯೆ ಅನ್ನೋದು ಯಾವುದು? 6. 49ನ್ನ 6ರಿಂದ ಕಳೆದಾಗ ನಮ್ಗೆ ಎಷ್ಟು ಸಿಗ್ತದೆ? 43 ಸಿಗ್ತದೆ. ಹಾಗಾದ್ರೆ ಇಲ್ಲಿ ಬರ್ಬೇಕಾದಂತಹ ಸಂಖ್ಯೆ ಎಷ್ಟಾಗಿರ್ತದೆ? 43 ಆಗಿರ್ತದೆ. ಸೊ ಇವಿಷ್ಟು ಅನಾಲಜಿಗೆ ಸಂಬಂಧಪಟ್ಟ ಕೆಲವು ಪ್ರಶ್ನೋತ್ತರಗಳು. ಇಷ್ಟಾದ್ರೂ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. All the very best. ಸ್ವಲ್ಪ ಯೋಚನೆ ಮಾಡಿ ಮಾಡಿ ವರ್ಗ ಸಂಖ್ಯೆಗಳನ್ನ ಸರಿಯಾಗಿ ಬಾಯ್ಪಾಠ ಹೊಡೆದು ಹೋಗಿ, ಹಾಗೆ ಘನ ಸಂಖ್ಯೆಗಳನ್ನ ಸರಿಯಾಗಿ ಬಾಯ್ಪಾಠ ಹೊಡೆದು ಹೋಗಿ. ಅದು ನಂಬರ್ ಸೀರೀಸ್ ಅಲ್ಲೆಲ್ಲ ತುಂಬಾ ಹೆಲ್ಪ್ ಆಗುವಂತಹದ್ದು. ಅದೇ ರೀತಿ ಚೆನ್ನಾಗಿ ಬರೀರಿ. All the best. ತುಂಬಾ ಟೆನ್ಷನ್ ಮಾಡ್ಕೊಳ್ಬೇಡಿ, ಎಷ್ಟಾಗ್ತದೆ ಅಷ್ಟು ನಮ್ಮ ಹಣೆಯಲ್ಲಿದ್ರೆ ಅದು ಹಾಗೆ ಆಗ್ತದೆ ಅಲ್ವಾ? ಸೊ ಹಾಗಾಗಿ ಆಲ್ the very best ಅಂತ ಹೇಳ್ತಾ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೊಂದು ಎಂಡ್ ಕಾಣೋಣ.